ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ಕ್ಷೇತ್ರದ ಎಂಕೆ ಹುಬ್ಬಳ್ಳಿ ಪಟ್ಟಣದಿಂದ ಪಾರಿಶ್ವಾಡ ಸಂಪರ್ಕ ಮಾಡುವ ರಾಜ್ಯ ಲೋಕೋಪಯೋಗಿ ರಸ್ತೆಯಲ್ಲಿ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಾಗಿ ದಿನನಿತ್ಯ ಸಂಚಾರ ಮಾಡುವ ವಾಹನಗಳು ಮತ್ತು ಪ್ರಯಾಣಿಕರಿಗೆ ತುಂಬಾನೇ ತೊಂದರೆಯಾಗ್ತಾ ಇದೆ. ಇನ್ನು ಈ ತಗ್ಗು ಗುಂಡಿಗಳಿಂದ ಈ ರಸ್ತೆಯಲ್ಲಿ ಎಷ್ಟೋ ಜನ ಪ್ರಯಾಣಿಕರಿಗೆ ಅಪಘಾತಗಳು ಆಗಿದೆ. ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸಲಾಗದೆ ತಗ್ಗು ಗುಂಡಿಗಳಲ್ಲಿ ಕೆಟ್ಟು ನಿಂತಿದೆ. ಇಷ್ಟಾದರೂ ಕಿತ್ತೂರು ಪಿಡಬ್ಲ್ಯೂಡಿ ಇಲಾಖೆ ಅಭಿಯಂತರರು ಮಾತ್ರ ಅದ್ಯಾಕೋ ಏನೋ ಈ ಕಡೆ ಗಮನ ಹರಿಸಿಲ್ಲ. ಗಮನ ಹರಿಸಿದ್ರೂ ಕೂಡ ತಗ್ಗು ಗುಂಡಿಯನ್ನ ಮುಚ್ಚಿ ಸುಮ್ಮನಾಗಿ ಬಿಡ್ತಾರಂತೆ. ಏನು ಈ ರಸ್ತೆಯಲ್ಲಿ ಕಬ್ಬಿನ ಗಾಡಿಗಳೇ ಹೆಚ್ಚಾಗಿ ಸಂಚಾರ ಮಾಡ್ತಾ ಇದ್ದು, ಈಗ ತಾನೇ ಕಬ್ಬಿನ ಹಂಗಾಮು ಪ್ರಾರಂಭವಾಗಿದ್ದು ಸಾಕಷ್ಟು ಅಪಘಾತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಳ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಲೋಕೋಪಯೋಗಿ ಇಲಾಖೆ ಉತ್ತರ ವಲಯದ ಮುಖ್ಯ ಎಂಜಿನಿಯರ್ ಸುರೇಶ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವೀಕ್ಷಕರೇ, ವಿಶೇಷವಾಗಿ ನೋಡಿ ಪರಿಸ್ಥಿತಿ. ಸಾಕಷ್ಟು PWD ಇಲಾಖೆ ಅಧಿಕಾರಿಗಳು, ಮಾನ್ಯ ಸನ್ಮಾನ್ಯ ಸಚಿವರು ನೋಡಿ, ನಮ್ಮ ಒಂದ್ ರೀತಿ MK ಹುಬ್ಬಳ್ಳಿಯ ಇಂದ ಒಂದ್ ರೀತಿ ಪಾರಿಶ್ವಾಡ ಮಾರ್ಗವಾಗಿ ಹೋಗ್ಬೇಕಾದಂತ ಒಂದು ರಸ್ತೆ ಬರೇ ಒಂದು 2 ಕಿಲೋಮೀಟರ್ ರಸ್ತೆಯಲ್ಲಿ ದಾಟ್ಬೇಕಾದ್ರೆ ಜೀವನದಲ್ಲೇ ಹರಸಾಹಸ ಪಡ್ಬೇಕಾಗುತ್ತೆ, ಇಂಥ ಪರಿಸ್ಥಿತಿ. ಈಗ ನೋಡಿ ವೀಕ್ಷಕರೇ, ಈಗ ನೋಡಿ ಗಾಡಿಗಳು ಈ ರೀತಿ ಬರ್ತವೆ. ಸಾಕಷ್ಟು ಒಂದ್ ರೀತಿ PWD ರಸ್ತೆನೇ ಒಂದ್ ರೀತಿ ಬಾವಿಗಳಾಗಿದ್ದಾವೆ. ವಿಶೇಷವಾಗಿ ಸಾಕಷ್ಟು ನೋಡಿ ಎಷ್ಟು ಹರಸಾಹಸ ಪಡ್ಬೇಕಾಗುತ್ತೆ. ಈಗ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ಇಷ್ಟಾದ್ರೂ ಸಹ ಮಾನ್ಯ ಆ PWD Kittur PWD ಇಲಾಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದೇ ತುಂಬಾ ದುರ್ದೈವದ ಸಂಗತಿ. ದಯವಿಟ್ಟು ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ದಯವಿಟ್ಟು ಇಂಥವನ್ನ ಮೊದ್ಲು ಇದು ಮಾಡಿ. ಸಾಕಷ್ಟು ತೊಂದರೆ ಆಗ್ತಾ ಇದೆ ಈ ಕಡೆ. ಈ ಮೊದ್ಲೇ ಕಬ್ಬಿನ ಸೀಸನ್, ಕಬ್ಬಿನ ಗಾಡಿಗಳು ದಾಟ್ತವೆ.
ಏನ್ ಎಷ್ಟ್ ಹೇಳ್ರು ನಾಚುದಿಲ್ರಿ ಅವ್ರ. ಗೌರ್ಮೆಂಟ್ ಸರ್ಕಾರ ನಾಚುದಿಲ್ಲ, ಏನ್ ಹೇಳ್ರು ನಾಚುದಿಲ್ಲ ಅವ್ರು. ಎಲ್ಲಾ ತಿನ್ನಾಕ ನಿಂತಾರ ಅವ್ರು. ಏನ್ ಮಾಡ್ರು? ಒಂದ್ ವರ್ಷ ಆತ್ರಿ ಸರ್, ಆಗೈತಿ ಅದು. ಹಾನ್ರಿ, ಕಬ್ಬಿನ ಗಾಡಿ ಹೆಂಗ್ ಹೋದ್ ಹೇಳ್ರಿ ಸರ್? ಅದ್ರಾಗ ಎಷ್ಟ್ ಮಂದಿ ಬೈಕ್ದಾರ ಬಿದ್ದು ಪೇಟ ಹಚ್ಕೊಂಡ್ರಿ ಹೆಣ್ಮಕ್ಳು, ಏನೇನ್ ಆತ್ರಿ? ಎಷ್ಟ್ ಮಂದಿ ಬಿದ್ದಾರು ಪಾಪ. ಹಾ, ನಮ್ದು ಪಾರಿಶ್ವಾಡ ಸರ್. ಹಾ, ಎಲ್ಲಾ ರೋಡ್ ಹಿಂಗಾರ, ಎಲ್ಲಾ ರೋಡ್ ಹಿಂಗ ಸರ್. ಹಾ, ಎಲ್ಲಾ ರೋಡ್ ಹಿಂಗ ಸರ್. ಹಾ, ಮಾಡ್ಬೇಕ್ರಲ್ಲ.
ನಮ್ಮದ 2 ಕಿಲೋಮೀಟರ್ ರೀ.
ಹಾ ಹಾ
ಈ ರೋಡಿನ್ಯಾಗ ದಾಟಬೇಕತ್ರ 4 ಸಲ ಬಿದ್ದೇನ್ರಿ ನಾನ ಮಳ್ಯಾಗ್ರಿ.
ಹಾ
ಈಗ ಇಲ್ಲಿ ಗಾಡಿಗಳ್ರಿ ದಿನ ಒಂದ ಎರಡ ಗಾಡಿ ಸಿಗ್ತಾವ್ರಿ ಇದ್ರಾಗ.
ಹಾ
ಸಾವಿರಾರು ಗಂಟ್ಲೆ ದಿನ ಗಾಡಿಗಳು ಬೇಕಾರ ನೋಡ್ರಿ. ಇಲ್ಲ ಏಕ ಇದ ನಮನಿನ್ನ ದಾಟ್ತಾವ್ರಿ ಇಲ್ಲಿ ಗಾಡಿಗಳ.
ಹಾ
ಯಾರು ಒಬ್ರು ನೋಡಾಕ್ ತಯಾರಿಲ್ಲ, ಇದನ್ನ ಏನು ಮಾಡಾಕ್ ತಯಾರಿಲ್ಲ. ಈ ಕಬ್ಬುಗಳು ಹೆಂಗ್ ಕಳಿಸ್ಬೇಕ್ರಿ ರೈತರು ಇಲ್ಲಿ?
ಯಾವಾಗಿಂದ ಸಮಸ್ಯೆ ಐತ್ರಿ?
ಇದು 6 ತಿಂಗಳಾತ್ ನೋಡ್ರಿ ಈಗ ಸದ್ಯ. ಇದು ಈ ನಮನಿ ಆಯ್ಕಾಸ್ರಿ 6 ತಿಂಗಳದಿಂತ್ರ ಯಾರು ಹೊಳ್ಳಿ ನೋಡಾಕ್ ತಯಾರಿಲ್ರಿ ಇದನ್ರಿ ಒಟ್ಟಾರೆ.
ಹಾ ಹಾ
ಅದಕ್ಕೆ ಇದಕ್ಕೆ ಏನ್ ಸಮಸ್ಯೆ ಒಟ್ಟ ಐತ್ರಲ್ಲ, ಚೊಲ್ತಾಗೆ ಇದ್ ಮಾಡಿ ಕಾಸು ಇದ್ ಮಾಡ್ರಿ ಇನ್ನೊಂದ್ ಇಟ್ಟಾರಿ.
ಹೌದಾ, ಸುಧಾರಣೆ ಆಗಬೇಕು.
ಸುಧಾರಣೆ ಈಗ ಕಬ್ಬು ಹೋಗಾಕ್ ನಮ್ಮ ರೈತರ ಕಬ್ಬು ಒಟ್ಟ ಹೋದಂಗ ಆಗಿದಾವ್ರಿ ಈಗ.
ಓಕೆ.
ಈಗ ಈ ಕಡೆ ಕಬ್ಬುಗಳು ನೋಡ್ರಿ, ಒಟ್ಟ ಯಾವ ಒಂದ್ ಗಂಟಿ ಈ ಫ್ಯಾಕ್ಟ್ರಿಗಳು ಚಾಲೂ ಆಗಿದಾವ.
ಹಾಂ.
ಚಾಲೂ ಆದ್ರ ಕಬ್ಬುಗಳು ಹೆಂಗ್ ಕಳ್ಸ್ಬೇಕು ಅದನ್ನ ಹೇಳ್ರಿ ನಮಗೀಗ. ಮೇವುಗಳು ತಗೊಂಡು ದಾಟಾಡಕ್ ಬರವಲ್ತ್ರಿ ರೋಡ್ನ್ಯಾಗ್ರಿ.
PWD ರಸ್ತೆ ಇದು.
ಗಾಡಿಗಳು ಅದಾತ್ರಿ, ಗಾಡಿಗಳು ಅಲ್ಲಿ ತೆಗಿನ್ಯಾಗ ಇಳದ್ರ ಕಾರ್ ಗಾಡಿಗಳು ಕಾಣವಲ್ರಿ.
ಹಾಂ.
ಆ ನಮನಿ ತೆಗ್ ಬಿದ್ದಾವ. ಬಾವಿಗಳಾಗಿದಾವ್ರಿ, ಉತ್ಸಾಹ ಒಂದ್ 50 ಬಾವಿ ಆಗಿದಾವ್ರಿ. ಇದ್ರ ತನಕ ಹಳ್ಳದ ತನಕ 1 ಕಿಲೋಮೀಟರ್ ರೀ.
ನಮ್ಮ ಹೆಸರು ರಾಜು ಅಂತ.
ಹಾಂ, ಯಾವ?
ಹೇಳ್ತಿದ್ದೀನಿ ರೀ, ನಾವು MK ಹುಬ್ಬಳ್ಳಿ ಹೇಳ್ತಿದ್ದಾಗಿಂದ ರೋಡ್ ನೋಡ್ತೀನಿ.
ಹಾಂ.
ಮೇಲ್ಗಡೆ ಏನೋ ಕಡಿ ಹಾಕಿದ್ನಿ, ಅದನ್ನ ಹಾಕಿದ್ನಿ ಮಾಡ್ತಾರೆ.
ಹಾಂ.
ಮೇಲ್ಬಿಟ್ಟು ಇಲ್ಲ ರೋಡ್ ಇದು ಖಾನಾಪುರ ರೋಡು ಎಲ್ಲ ಈ ಥರ ಹಾಳಾಗ್ಬಿಟ್ಟಿದೆ.
ಹಾಂ. ಹಾಂ. ಹಾಂ.
ಇದು ರೋಡ್ ಮಾಡ್ತಾರೆ, ಬರೀ ಕಡಿ ಹಾಕೋದು, ಈ ಥರ ಇಟಾಚ್ ತರ್ತಾರೆ, ಇಟಾಚಿ ಮಾಡೋದು ಲೆವೆಲ್ ಮಾಡ್ತಾರೆ. ಇದು ಆಯ್ತಂದ್ರೆ ಮುಗೀತು. MLA election ಬತ್ತಾ ಬರೀ ಕಡಿ ಹಾಕ್ತಾರೆ, ಅದನ್ನ ಹಾಕ್ತಾರೆ, ಬಿಟ್ಬಿಡ್ತಾರೆ.
ಹ್ಞೂ.
ಇದು ರೋಡ್ ಮಾಡೋದು ಯಾವಾಗ? ಒಳಗಡೆ ಹೋಗಿ ರೋಡ್ ನೋಡಿ, ಎಲ್ಲ ಎಷ್ಟು ಇಂಪ್ರೂವ್ ಆಗಿದೆ.
ಹಾಂ.
ಇದು ಖಾನಾಪುರ ರೋಡ್ ಯಾಕೆ ಇಂಪ್ರೂವ್ ಆಗಿಲ್ಲ?
ಹಾಂ.
ಇದು ನಮಗೆ ಮಾಹಿತಿ ಬೇಕು.
ಹಾಂ.
ಈ ರೋಡ್ ಮಾಡ್ತಾರಾ ಇಲ್ವಾ?
ಹಾಂ.
ಇಷ್ಟು ವರ್ಷ, 1 ವರ್ಷ, 2 ವರ್ಷ ಆಯಿತು, 10 ವರ್ಷದಿಂದ 20 ವರ್ಷದಿಂದ ಇದೇ ರೋಡು, ಒಂದೇ ರೋಡು.
ಹಾಂ. ಹಾಂ.
ಬರೀ ಕಡಿ ಹಾಕ್ತಾರೆ, ಅದನ್ನ ಹಾಕ್ತಾರೆ, ಬಿಟ್ಬಿಡ್ತಾರೆ.
ಹಾಂ.
ಡಾಂಬರ್ ಹಾಕಲ್ಲ, ಏನೂ ಹಾಕಲ್ಲ.
ಹಾಂ.
ಇದು ತೆಗ್ಗ ಹಳ್ಳ ಮುಚ್ಚಬೇಕು ಅಷ್ಟೇ ನಮ್ಮ ಬೇಡಿಕೆ ಇದೆ, ಮತ್ತೇನಿಲ್ಲ.
ಹಾಂ. ಸರ್, ಬಸವರಾಜ್ ಸರ್ ಮಾತಾಡ್ತಾ ಇರೋದು.
ನಾನು ಬಸವರಾಜ್ ಅಂತ ಹೇಳಿದ್ ನಾನು.
ಸರ್, ಈಗ ಕಿತ್ತೂರು ವಿಧಾನಸಭಾ ಕ್ಷೇತ್ರದ
ಹಾಂ.
MK ಹುಬ್ಬಳ್ಳಿಯಿಂದ ಪಾರಿಶ್ವಾಡ ಸಂಪರ್ಕ ಮಾಡ್ಕಂತ PWD ರಸ್ತೆ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಾಗಿದೆ ಸರ್, ಬಾವಿಗಳು ಆಗಿದಾವೆ ಸರ್ ಅಲ್ಲಿ.
ಹ್ಞೂ. ಹ್ಞೂ.
ಹಾಗಾಗಿ ಇಲ್ಲಿರ್ತಕ್ಕಂಥ ಪ್ರಯಾಣಿಕರು ಪದೇ ಪದೇ ಇದು ಮಾಡಿದ್ರು, ವರದಿ ಮಾಡ್ಲಿಕ್ಕೆ ಬಂದಿದ್ದೆ.
ಹ್ಞೂ.
ನಿಮ್ಮ ಇಲಾಖೆ ಇಂಜಿನಿಯರ್ ಕೇಳಿದ್ರೆ ಫಂಡ್ ಇಲ್ಲ ಅಂತ ಹೇಳ್ತಾರೆ ಸರ್. ಅದು ದಯವಿಟ್ಟು ಅದನ್ನು ಪ್ಯಾಚ್ ವರ್ಕಾರು ಮಾಡಿ ಸರ್. ಆಕ್ಸಿಡೆಂಟ್ಗಳೆಲ್ಲ ಆಗಿದ್ದಾವಂತೆ ಸರ್, ಅದಕ್ಕೋಸ್ಕರ ನಿಮ್ಮ ಗಮನಕ್ಕೆ ತಗೊಬಂದ್ವಿ ಸರ್.
MK ಹುಬ್ಳಿಯಿಂದ ಪಾರಿಶ್ವಾಡ.
ಪಾರಿಶ್ವಾಡ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಸರ್, ಪ್ಲೀಸ್.
ನಾನು ಮಾತಾಡ್ತೀನಿ ಸರ್, ಎರಡು ಬಗ್ಗೆ.
ಹಾಂ ಸರ್. ವೀಕ್ಷಕರೇ, ಸಾಕಷ್ಟು ಒಂದು ರೀತಿ ಈ ಒಂದು MK ಹುಬ್ಬಳ್ಳಿಯಿಂದ PWD ಒಂದು ರೀತಿ ರಸ್ತೆ, ವಿಶೇಷವಾಗಿ ಪಾರಿಶ್ವಾಡಕ್ಕೆ ಹೋಗ್ತಕ್ಕಂಥ ರಸ್ತೆ ಸಾಕಷ್ಟು ಹದಗೆಟ್ಟಿದೆ. ವಿಶೇಷವಾಗಿ ನಾನ್ ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಇದನ್ನ ಟ್ವಿಟ್ಟು ಮಾಡಿ ಕಳ್ಸ್ಕೊಡ್ತಾ ಇದೀವಿ ಮನೆ ಅಧಿಕಾರಿಗಳಿಗೆ. ದಯವಿಟ್ಟು ಇನ್ಮೇಲಾದ್ರೂ ದಯವಿಟ್ಟು ಈ ಒಂದು ರಸ್ತೆಗೆ ಕೂಡಲೇ ಕಾಯಕಲ್ಪ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನಿವತ್ತು ಒಂದ್ ರೀತಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದ MK ಹುಬ್ಬಳ್ಳಿಯಿಂದ ಪಾರಿಶ್ವಾಡ ಮಾರ್ಗವಾಗಿ ಖಾನಾಪುರ್ಗೆ ಸಂಪರ್ಕ ಮಾಡ್ತಕ್ಕಂಥ ರಾಜ್ಯ ರಸ್ತೆಗೆ ಬಂದಿದ್ದೀನಿ. ಇದು PWD ರಸ್ತೆಗೆ ಬರುತ್ತೆ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತೆ ಪದೇ ಪದೇ ಹಲವಾರು ಜನ ಮತ್ತೆ ವಿಶೇಷವಾಗಿ ಈ ಕಡೆ ಈ ರಸ್ತೆಯಲ್ಲಿ ಹಾದು ಹೋಗ್ತಕ್ಕಂಥ ಪ್ರಯಾಣಿಕರು ಪದೇ ಪದೇ ನನಗೆ ಮೆಸೇಜ್ ಆಗ್ತಾವ್ರೆ, ದಯವಿಟ್ಟು ತುಂಬಾ ತೊಂದರೆ ಆಗ್ತಾ ಇದೆ ಸಾಕಷ್ಟು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇವತ್ತು ಬಂದು ಭೇಟಿ ಕೊಟ್ಟಿದ್ದೀನಿ. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ದಿನನಿತ್ಯ ದೊಡ್ಡ ದೊಡ್ಡ ತಗ್ಗುಗುಂಡುಗಳು, ಬಹುಶಃ ಇದನ್ನ ಒಂದ್ ರೀತಿ ಕೆರೆ ಮಾಡಿದ್ರೆ ಒಳ್ಳೇದೇನೋ. ಯಾಕಪ್ಪ ಅಂತಂದ್ರೆ ಅಷ್ಟೊಂದು ತಗ್ಗು ಗುಂಡಿಗಳಾಗಿದ್ದಾವೆ. ಸಾಕಷ್ಟು ದಿನನಿತ್ಯ ಪ್ರಯಾಣಿಕರಿಗಂತೂ ತುಂಬಾ ತೊಂದರೆ ಆಗ್ತಾ ಇದೆ. ಆದಾಗ್ಯೂ ಸಹ ಸ್ಥಳೀಯ PWD ಇಲಾಖೆ ಅದು ಯಾಕೆ ಕಣ್ಮುಚ್ಕೊಳ್ತೈತೋ ಗೊತ್ತಿಲ್ಲ, ಆ ಇಂಜಿನಿಯರ್ಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಹುಶಃ ಗೊತ್ತಿಲ್ವೇನೋ ಅಂತ ಕಾಣಿಸುತ್ತೆ. ಆಯ್ತಾ? ಹಾಗಾಗಿ ನಾನ್ ಕೇಳೋದು, ಸಾಕಷ್ಟು ಒಂದ್ ರೀತಿ ದೊಡ್ಡ ದೊಡ್ಡ ತಗ್ಗುಗುಂಡುಗಳಾಗಿದ್ದಾವೆ, ಸಾಕಷ್ಟು ದಿನನಿತ್ಯ ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ಮತ್ತೆ ಸಾಕಷ್ಟು ಅಪಘಾತಗಳು ಸಂಭವಿವೆ. ಆದಾಗ್ಯೂ ಸಹ ಇಲ್ಲಿರ್ತಕ್ಕಂಥ PWD engineers ಏನ್ ಮಾಡ್ತಾವ್ರೆ, ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಮತ್ತೆ ಇಲ್ಲಿರ್ತಕ್ಕಂಥ ಹಾಲಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಸಾಹೇಬ್ರೆ, ದಯವಿಟ್ಟು ನೋಡಿ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇನ್ಮೇಲಾದ್ರೂ ಸಹ ಈ ವರದಿನ ಬೆಳಕು ಚೆಲ್ತಾ ಇದೀವಿ. ದಯವಿಟ್ಟು ಇನ್ಮೇಲಾದ್ರೂ ಸಹ ದಯವಿಟ್ಟು ಕೂಡಿಂಗ್ ಕೂಡ್ಲೆ ಈ ಒಂದು ರಸ್ತೆಗೆ ಕಾಯಕಲ್ಪ ಕೊಡ್ರಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ಕಡೆ ಭಾಗದಲ್ಲಿ ಓಡಾಡ್ತಕ್ಕಂಥ ಎಲ್ಲ ಒಂದ್ ರೀತಿ ಪ್ರಯಾಣಿಕರ ಪರವಾಗಿ, ವಾಹನಗಳ ಪರವಾಗಿ ನಂದೊಂದು ಮನವಿ ಅಪ್ಪಣೆ.
ಏನಾದ್ರೂ ಈ ಯಮಸ್ವರೂಪಿ PWD ರಸ್ತೆಗೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.